ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಹಲೋ ಇದೊಂದು ಆಟೋ ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಲೋ. ಹಾಂ, ಅದು ಒಂದು ಟಮ್ ಟಮ್ಮೇ, ಹೌದು ರೀ.
ಎಷ್ಟು ಮಾಡಲ್ ಇದು?
ಅದು ಟ್ವೆಂಟಿ ಟ್ವೆಂಟಿ ಮಾಡಲ್ ರೀ, ಇನ್ಸೂರೆನ್ಸ್ ಪಾಲ್ಸಿಂಗ್ ರನ್ನಿಂಗ್ ಅದ ರೀ.
ಹ್ಞೂ.
ಟೈರ್ ಗೇರ್ ಎಲ್ಲ ಒಂದು ಹಿಂದಿನ ಒಂದು ಸಿಕ್ಸ್ಟಿ ಪರ್ಸೆಂಟ್ ಅದಾವೆ ರೀ.
ಹ್ಞೂ.
ಮುಂದಿನ ಒಂದು ನೈಂಟಿ ಪರ್ಸೆಂಟ್ ಅದ, ಸ್ಟೆಪ್ನಿ ಅದ ರೀ.
ಲೋ ಲೋನ್ ಏನಾರು ಇದೆ ಗಾಡಿ ಮೇಲೆ?
ಇಲ್ಲ, ಲೋನ್ ಗೀನ್ ಏನೂ ಇಲ್ಲ ರೀ.
ರನ್ನಿಂಗ್ ಎಷ್ಟಾಗಿದೆ ನನ್ನ ಗಾಡಿ?
ಹಾಂ ರೀ.
ಗಾಡಿ ರನ್ನಿಂಗ್ ಓಡಿರೋದು?
ಗಾಡಿ ಅದು ಮೀಟ್ರ್ ತೊಗೊಂಡು ಒಂದು ಆರು ತಿಂಗ್ಳಿಗೆ ಬಂದ್ ಆಗ್ಯದ, ಅದು ಮೀಟ್ರ್ ಹಾಕಿಲ್ಲ ರೀ ಅದು ಕೇಬಲ್.
ಹ್ಞೂ, ಹೌದಾ?
ಹಾಂ.
ಟೈರ್ಗಳನ್ನು?
ಏನು ರೀ?
ಟೈರ್ಗಳು ಚೆನ್ನಾಗಿದೆ ಟೈರ್ಸು?
ಅದೇ ಟೈರ್ ಒಂದು ಹಿಂದಿನ ಒಂದು ಅರವತ್ತು ಪರ್ಸೆಂಟ್ ಅದ, ಸಿಕ್ಸ್ಟಿ ಪರ್ಸೆಂಟ್.
ಹ್ಞೂ ಹ್ಞೂ ಇದು ಒಳಗಡೆ ಮ್ಯೂ ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಐತೆ ಏನಾದ್ರು ಹಾಕ್ಸಿದ್ರೆ ಗಾಡಿಗೆ?
ಹಾಂ, ನಾರ್ಮಲ್ ಐತೆ ನೋಡಿರಿ, ನಾರ್ಮಲ್ ಅದ ರೀ ಅದು.
ನಾರ್ಮಲ್ ಇದೆಯಾ?
ಹಾಂ.
ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಒಂದು ಇಪ್ಪತ್ತೈದು ಇಪ್ಪತ್ತಾರು ಕೊಡ್ತಾರೆ ಅದು.
ಇಪ್ಪತ್ತೈದರಿಂದ ಇಪ್ಪತ್ತಾರು.
ಹಾಂ. ಬಿ ಎಸ್ ಸಿಕ್ಸ್ ಅದ ಅದು, ಅತುಲ್ ಜೆಮ್ ಅಂತ ಬಿ ಎಸ್ ಸಿಕ್ಸ್.
ಲೊಕೇಶನ್ ಎಲ್ಲಿ ಬರ್ತದೆ ಇದು? ಹೌದಾ? ಲೊಕೇಶನ್ ಎಲ್ಲಿ ಬರ್ತದೆ?
ಏ ಗುಲ್ಬರ್ಗ ರೀ, ಲೋಕಲ್ ರೀ.
ಗುಲ್ಬರ್ಗ ಲೋಕಲ್ ಅಣ್ಣ?
ಹಾಂ ರೀ.
ಇದಕ್ಕೆ ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಎರಡು ಇಪ್ಪತ್ತು ಹೇಳಕತ್ತಿದ್ದಾರೆ.
ಎರಡು ಇಪ್ಪತ್ತು ಹೇಳ್ತಿದ್ದೀರಾ?
ಹಾಂ.
ಎರಡು ಇಪ್ಪತ್ತು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಣ್ಣ ಇದು?
ಎರಡರ ತನಕ ಬಂದ್ರೆ ಕೊಡ್ಬೇಕಂತ ಲೆಕ್ಕ ಅದ.
ಒಂದು ಎರಡು ಲಕ್ಷಕ್ಕೆ ಮಾಡ್ಕೊಡ್ತೀರಾ?
ಹಾಂ ರೀ.
ಎರಡು ಲಕ್ಷ ಫೈನಲಾ?
ಹಾಂ ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್ ಸರ್ ನಂಬರ್ ಇದು ಹಾಕಬೇಡ್ರಿ, ಇನ್ನೊಂದು ನಂಬರ್ ಕೊಡ್ತೀನಿ, ಅದು ಹಾಕಿರಿ.